ಎಲ್ಲರಿಗೂ ನಮಸ್ಕಾರ, Samanvi kitchen vlogsಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ mixture ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್: 1/4 kg ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಕಲರ್ ಫುಡ್ ಬಳಸ್ತಾ ಇಲ್ಲ, ಹಾಗಾಗಿ ಅರಿಶಿನ ಪುಡಿ ಬಳಸ್ತಾ ಇದ್ದೀನಿ ಒಂದು ಚಿಟಿಕೆ. ಎಲ್ಲ ಐಟಮ್ಸ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಎಲ್ಲ ಕೈಯಿಂದಾನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಥರ ಫಸ್ಟು ಕೈಯಿಂದ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಕೊಂಡು ಇವಾಗ ಒಂದು ಸ್ವಲ್ಪ ಕಾಸಿರೋ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಒಂದು ಸ್ಪೂನ್ ಸಹಾಯದಿಂದ ನಾನು ಕಲಿಸ್ಕೊತಾ ಇದ್ದೀನಿ. ಬಿಸಿ ಇರುತ್ತಲ್ಲ, ಇವಾಗ ಕೈಯಿಂದ ಕಲಿಸ್ಕೋಬೇಕು. ನೀಟಾಗಿ ಕೈಯಿಂದ ಎಲ್ಲ ಎಣ್ಣೆನೂ ಸ್ಪ್ರೆಡ್ ಆಗೋ ಥರ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದನ್ನು ತುಂಬ ಜಾಸ್ತಿ ನೀರು ಹಾಕ್ಕೊಂಡು ಒಂದೇ ಸರಿ ಕಲಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು. ಈ ಹಿಟ್ಟಿನ ಹದ ಯಾವ ಥರ ಇರಬೇಕಂದ್ರೆ ಸ್ವಲ್ಪ ಚಪಾತಿ ಹಿಟ್ಟಿನ ಹದ ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ತೆಳುನೇ ಇರಬೇಕು. ಆವಾಗ ಸೇವ್ ಚೆನ್ನಾಗಿ ಬರುತ್ತೆ. ಈ mixture ನೀನು ತುಂಬ ಸಮಯ ಏನು ಹಿಡಿಯಲ್ಲ, ತುಂಬ ಬೇಗನೆ ಮಾಡ್ಬೋದು. ನೋಡಿ, ಈಗ ಈ ಥರ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಹದ ಇರಬೇಕು. ಹಿಟ್ಟನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ನಿಮ್ಗೆ ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಏನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಜಾಸ್ತಿ ಎಣ್ಣೆನೂ ಹಿಡಿಯಲ್ಲ. ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯೋಷ್ಟ್ರೊಳಗೆ ಚಕ್ಲಿ ಒತ್ತಳಿಗೆ ಇವಾಗ ಹಿಟ್ಟು ಹಾಕೋಣ. ನೋಡಿ, ನಾನು ಚಕ್ಲಿ ಒತ್ತಳಿ ತೊಗೊಂಡಿದ್ದೀನಿ. ಹಾಗೆ ಸಣ್ಣ ಜರಡಿ ಬರುತ್ತಲ್ಲ ಅದರಲ್ಲಿ ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಕೋಬೇಕು, ಹಿಟ್ಟೇನು ಹತ್ತಬಾರ್ದಂತ. ನೋಡಿ, ಒಂದು ಸ್ಪೂನಿಂದ ಹಿಟ್ಟು ಹಾಕೋತಾ ಇದ್ದೀನಿ. ಒತ್ತಳಿಗೆ ಪೂರ್ತಿ ಹಿಟ್ಟು ಹಾಕೋಬಾರ್ದು, ಮುಕ್ಕಾಲು ಭಾಗ ಅಷ್ಟೇ ಹಾಕ್ಕೋಬೇಕು. ನೋಡಿ, ಮುಕ್ಕಾಲು ಭಾಗ ಹಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಎಣ್ಣೆನೂ ಕಾದಿದೆ, ಸೇವ್ನ ಹಾಕೋಬೇಕು. ಸೇವ್ ಹಾಕೋಬೇಕಾದ್ರೆ ಎಣ್ಣೆನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸೇವ್ನ ಹಾಕೋಬೇಕು, ಯಾಕಂದರೆ ಸೇವ್ ಬೇಗ ರೋಸ್ಟ್ ಆಗುತ್ತೆ. ಹಾಗಾಗಿ ಸೇವ್ ಮಾಡೋಕ್ಕಂತೂ ತುಂಬ ಟೈಮೇನು ಹಿಡಿಯಲ್ಲ, ಬೇಗ ಬೇಗನೆ ಮಾಡ್ಬೋದು, ತುಂಬ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು. ನೋಡಿ, ಈ ಥರ ಟರ್ನ್ ಮಾಡ್ಕೋಬೇಕು ಮತ್ತೆ ಒಂದು ಸರಿ. ಆಯ್ತು, ಇವಾಗ ಬೆಂದಮೇಲೆ ತೆಗಿತಾ ಇದ್ದೀನಿ. ನೀವು ಸ್ವಲ್ಪ ರೋಸ್ಟ್ ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೇವ್ ರೆಡಿ ಆಯಿತು. ಇವಾಗ ಖಾರ ಬೂಂದಿ ತೋರಿಸ್ತಾ ಇದ್ದೀನಿ. ಖಾರ ಬೂಂದಿ ಮಾಡೋಕ್ಕೆ ಕಡಲೆ ಹಿಟ್ಟು, ಉಪ್ಪು, ಖಾರ ಮತ್ತು ಒಂದು ಚಿಟಿಕೆ ಸೋಡಾ. ಇಲ್ಲಿ ಕಲರ್ ಫುಡ್ ಯೂಸ್ ಮಾಡಿಲ್ಲ, ಹಾಗಾಗಿ ಖಾರ ಪುಡಿ ಯೂಸ್ ಮಾಡಿದ್ದೀನಿ. ನೀಟಾಗಿ ಎಲ್ಲ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ತೆಳು ಇರಬೇಕು, ಹಾಗಾಗಿ ನೋಡಿ ಈ ಥರ ಅದಕ್ಕಿದ್ರೆ ಖಾರ ಬೂಂದಿ ಚೆನ್ನಾಗಿ ಬರುತ್ತೆ. ಇವಾಗ ಸೇವ್ ಮಾಡ್ಕೊಂಡಿರೋ ಎಣ್ಣೆಗೇ ನಾನು ಖಾರ ಬೂಂದಿ ಮಾಡ್ಕೊತಾ ಇದ್ದೀನಿ. ನೋಡಿ, ಜಾಲರಿ ಸೌಟು ಇರುತ್ತಲ್ಲ, ನಾನು ಮನೆಯಲ್ಲೇ ಇರೋದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಅದೇ ಜಾಲರಿ ಸೌಟಿಂದನೇ ನಾನು ಖಾರ ಬೂಂದಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೊತಾ ಇದ್ದೀನಿ. ಖಾರ ಬೂಂದಿನೂ ಅಷ್ಟೇ ಬೇಗ ಬೆಂದ್ಬಿಡುತ್ತೆ. ನೋಡಿ, ಸ್ವಲ್ಪ ಕೈ ಆಡಿಸ್ಕೊತಾನೆ ಇರಬೇಕು.
ನೋಡಿ, ಈ ಥರ ಕಲರ್ ಚೇಂಜ್ ಆಗಿರಬೇಕು. ಹಾಗಿದ್ದರೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿಯೂ ಬಂದಿರುತ್ತೆ. ಎಲ್ಲ ಖಾರ ಬೂಂದಿನೂ ಒಂದು ತಟ್ಟೆಗೆ ತೆಗೆದು ಮತ್ತೆ ಇನ್ನೊಂದು ರೌಂಡ್ ಮಾಡ್ಕೋತೀನಿ. ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೇನಂತ ಏನು ಎಫೆಕ್ಟ್ ಆಗಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೇಯಿತು. ಇನ್ನೊಂದು ರೌಂಡು ಒಂದು ತಟ್ಟೆಗೆ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಮುಗೀತು. ಅದೇ ಎಣ್ಣೆಗೆ ಇವಾಗ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಒಂದು ಸ್ವಲ್ಪ ಸ್ವಲ್ಪ ರೋಸ್ಟಾಗಿ ಬೇಯಿಸ್ಕೋಬೇಕು, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ mixtureನ ಮಕ್ಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೂ ಹಾಕ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳು ಹಾಗೆ ಇಷ್ಟಪಟ್ಟು ತಿಂತಾರೆ. ಅದೇ ಎಣ್ಣೆಗೆ ಇವಾಗ ಕಡಲೆಪಪ್ಪು ಹಾಕ್ತಾಯಿದ್ದೀನಿ. ಕಡಲೆಪಪ್ಪನ್ನ ಕಡಲೆ ಬೀಜಕ್ಕಿಂತ ಸ್ವಲ್ಪ ಕಡಿಮೆ ತೊಗೋಬೇಕು. ಅಲ್ಲೊಂದು ಇಲ್ಲೊಂದು ಸಿಕ್ಕರೆ ಸಾಕು ಕಡಲೆಪಪ್ಪು. ಕಡಲೆಪಪ್ಪು ಇವಾಗ ರೋಸ್ಟ್ ಆಯಿತು, ಅದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊತಾ ಈ ಥರ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದೇ ಎಣ್ಣೆಗೆ ಕರಿಬೇವು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿ ನಾನು ಕರಿಬೇವು ಜಾಸ್ತಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಕರಿಬೇವು ಅಷ್ಟೇ ಬೇಗನೆ ರೋಸ್ಟ್ ಆಗುತ್ತೆ. ಇವಾಗ ರೋಸ್ಟ್ ಆಯಿತು, ತೆಗಿತಾ ಇದ್ದೀನಿ. ಕರಿಬೇವನ್ನ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಒಂಚೂರು ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಅದೇ ಎಣ್ಣೆಗೆ ಜಜ್ಜಿರೋದಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ರೋಸ್ಟ್ ಆದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ರೋಸ್ಟ್ ಆಗಿರಬೇಕು. ಫೈನಲ್ ಆಗಿ ಎಲ್ಲ ಐಟಮ್ಸು ರೆಡಿ ಆಯಿತು. ಈಗ mixtureನ ರೆಡಿ ಮಾಡ್ತೀನಿ. ಒಂದು ಪಾತ್ರೆ ತೊಗೊಂಡು ಎಲ್ಲ ಸೇವನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಕೈಯಿಂದಾನೇ ಪುಡಿ ಮಾಡ್ಕೋಬೇಕು. ತೀರಾ ಸಣ್ಣಕ್ಕೇನು ಪುಡಿ ಮಾಡಬಾರ್ದು. ಇವಾಗ ಖಾರ ಬೂಂದಿ ಹಾಕ್ತಾ ಇದ್ದೀನಿ. ಖಾರ ಬೂಂದಿ ಹಾಕಿ ಕೈಯಿಂದಾನೇ ಸ್ವಲ್ಪ ಕಲಿಸ್ಕೋಬೇಕು. ನೆಕ್ಸ್ಟ್ ಕಡಲೆ ಬೀಜ ಮತ್ತು ಕಡಲೆಪಪ್ಪು, ಕರಿಬೇವು ಮತ್ತು ಬೆಳ್ಳುಳ್ಳಿನೂ ಹಾಕ್ಕೊಂಡು ಒಂದೇ ಸರಿಗೇ ಹಾಕ್ಕೋಬೇಕು. ನೋಡಿ, ನಾನು ಹಾಕ್ಕೊತಾ ಇದ್ದೀನಲ್ಲ, ಹಾಕ್ಕೊಂಡು ಇವಾಗಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ mixture ಮಾಡೋಕ್ಕೇನು ತುಂಬ ಟೈಮ್ ಏನು ಹಿಡಿಯಲ್ಲ, ತುಂಬ ಕಡಿಮೆ ಟೈಮಲ್ಲೇ ಮಾಡ್ಕೋಬೋದು. ಫೈನಲ್ ಆಗಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲದಕ್ಕೂ ಹೊಂದ್ಕೋಬೇಕಲ್ಲ, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಂಡಿತ ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ತುಂಬ ಟೇಸ್ಟಿನೂ ಇರುತ್ತೆ, ತುಂಬ ಈಸಿನೂ ಇರುತ್ತೆ. ಟೀ ಜೊತೆ ತಿಂತಾ ಇದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಫೈನಲ್ ಆಗಿ mixture ರೆಡಿ ಆಯಿತು. ಹೇಗಿದೆ ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ.